ನನ್ನ ಎಲ್ಲ ಕನ್ನಡ ಜನತೆಗೆ ನಮಸ್ಕಾರ. ಇವತ್ತು September 7, 2025. ಈ ದಿನ ಪೂರ್ಣಿಮೆ ಹಾಗೂ ಗ್ರಹಣ. ಅದಕ್ಕೋಸ್ಕರ ನಾನು ನಮ್ಮ ಮನೆ ದೇವರಾದಂತಹ ಶ್ರೀಕಂಠೇಶ್ವರ ಸ್ವಾಮಿನ ನೋಡೋಕೆ ಹೋಗ್ತಾ ಇದ್ದೀನಿ. ನಾನು ಪ್ರತಿ ಹುಣ್ಣಿಮೆ ದಿವಸ ಕೂಡ ನಾನು nanjangudu ಹೋಗೋದು ನನ್ನ ಪದ್ಧತಿ. ಅದೇ ಥರ ಈ ಸಲನೂ ಕೂಡ nanjangudu ಹೋಗ್ತಾ ಇದ್ದೀನಿ. ಬಟ್ ಈ ಸಲ ನಾನು ಹೋಗ್ತಾ ಇರೋ ಸಮಯ ಬಂದು ಮಧ್ಯಾಹ್ನ ಟೈಮು. ಮಧ್ಯಾಹ್ನ 3 ಗಂಟೆಗೆ ಹೋಗ್ತಾ ಇದ್ದೀನಿ. 3 ಗಂಟೆಗೆ ಹೋದೆ, ಆರಾಮಾಗಿ ಫುಲ್ಲು ಫ್ರೀ ಇತ್ತು. ಮತ್ತೊಂದು ಸಲ ನದಿಲಿ ಸ್ನಾನ ಮಾಡಿಕೊಂಡು ನಾನು ದೇವಸ್ಥಾನ ಕಡೆಗೆ ಹೊರಟೆ. ಈ ವಿಡಿಯೋದಲ್ಲಿ ನಾನು ಒಬ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ನದಿ ಹತ್ರ ಫುಲ್ಲು ಕಸನ ಅಂದರೆ ಸ್ವಚ್ಛ ಮಾಡ್ತಾ ಇರುವಂಥ ವ್ಯಕ್ತಿಗಳು ಕಂಡು ಬರ್ತಾ ಇದ್ದಾರೆ. ಇವ್ರನ್ನ ನೋಡ್ತಿದ್ರೆ ನನ್ನ ಕಡೆಯಿಂದ ಒಂದು ಸಲಾಮ್ ಇವ್ರಿಗೆ. ಇವರಿಂದನೇ ನದಿ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಅಲ್ಲಿಂದ ಹೊಳೆ ಪೂಜೆ ಮಾಡಿಕೊಂಡು ದೇವಸ್ಥಾನ ಕಡೆಗೆ ಹೊರಡ್ತಾ ಇದೆ. ಅಷ್ಟರಲ್ಲಿ ಒಂದು ಗ್ಯಾಂಗ್ ಬಂತು, ಗಣಪತಿ ಬಿಡ್ತಾಯಿದ್ರು. ತುಂಬ ಅದ್ಭುತವಾಗಿತ್ತು. ಅದೊಂದು ಝಲಕ್ನ ವೀಡಿಯೋ ಮಾಡಿಕೊಂಡು ದೇವಸ್ಥಾನದ ಕಡೆಗೆ ನಾನು ಹೊರಟೆ. ಚಾನ್ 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 ಚಾನ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಿಮ್ಮ ಫ್ಯಾಮಿಲಿ ಹಾಗೆ ನಿಮ್ಮ ಸ್ನೇಹಿತರಲ್ಲಿ ಯಾರ್ಯಾರು ಹುಣ್ಣಿಮೆ ದಿವಸ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಅವರ ಹೆಸರು ಹಾಕಿ ದಯವಿಟ್ಟು. ನಾನು ಹೋಗಿದ್ದ ಟೈಮಲ್ಲಿ ಜಾಸ್ತಿ ಕ್ಲೌಡ್ ಇರಲಿಲ್ಲ. ಹಾಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಯಾವಾಗಲೂ ಫಸ್ಟು ನಂದಿ ಹತ್ರಕ್ಕೆ ಹೋಗೋದು. ನಂದಿ ಹತ್ರಕ್ಕೆ ಹೋಗ್ಬಿಟ್ಟು ನಂದಿಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಅಲ್ಲಿಂದ ವಾಪಸ್ಸು ದೇವಸ್ಥಾನದೊಳಗೆ ಹೊರಟೆ. ದೇವಸ್ಥಾನದೊಳಗಡೆ ಫಸ್ಟೇ ಬಿಡ್ತಿದ್ದಂಗೆ ಒಳ್ಳೆ ಪಾಸಿಟಿವ್ ವೈಬ್ ಸಿಕ್ತು. ಹಾಗೆ ಅಲ್ಲಿ ಫುಲ್ಲು ಕ್ಯೂನೇ ಇರಲಿಲ್ಲ, ಫುಲ್ಲು ಫ್ರೀ ಆಗಿತ್ತು. ಒಳ್ಳೆ ದರ್ಶನ ಆಯಿತು. ನನಗಂತೂ ಮನಸ್ಸಿಗಂತೂ ಫುಲ್ ಖುಷಿಯಾಗಿ ಅಲ್ಲಿಂದ ಹೊರಗಡೆ ಬಂದು ನಂದೀಶ್ವರಂಗೆ ಒಂದು ಸಲ ಕೈ ಮುಕ್ಕೊಂಡು ಅಲ್ಲೇ ಇನ್ನೊಂದು 10 ನಿಮಿಷ ಕೂತ್ಕೊಂಡು ಅಲ್ಲಿಂದ ವಾಪಸ್ ನಾನು ಹೊರಟಿದ್ದು ಶ್ರೀ ಪರಶುರಾಮ ದೇವಸ್ಥಾನ. ಇವರು ಶಿವನ್ನೇ ತನ್ನ ಗುರುವಾಗಿ ಸ್ವೀಕರಿಸಿದಂಥ ಮಹಾನ್ ವ್ಯಕ್ತಿ. ಹಾಗೆ ವಿಷ್ಣುವಿನ ಅವತಾರದಲ್ಲಿ ಇವರು ಕೂಡ ಒಬ್ಬರು. ಈ ದೇವಸ್ಥಾನದೊಳಗಡೆ ಇನ್ನೂ ಪಾಸಿಟಿವ್ ಆಗಿದೆ. ಹಾಗೆ ದೇವಸ್ಥಾನ ಮಾತ್ರ ಫುಲ್ಲು ಸೂಪರಾಗಿದೆ. ಒಳಗಡೆ ಅಂತೂ ಅಷ್ಟೇ ಸ್ವಚ್ಛತೆಯಿಂದ ಕಾಪಾಡ್ಕೊಂಡಿದ್ದಾರೆ. ಅಲ್ಲಿನ ಅರ್ಚಕರು ಮಾತಾಡ್ಸಿದ್ರು ನನ್ನ. ನನಗೂ ತುಂಬ ಖುಷಿಯಾಗಿತ್ತು. ನಾನು ಅವ್ರ ಜೊತೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡೆ. ಈ ದೇವಾಲಯ ಬಂದು ಬೆಳಗ್ಗೆ 8 ಗಂಟೆಯಿಂದ 12 ಗಂಟೆವರೆಗೂ ಓಪನ್ ಇರುತ್ತೆ. ಹಾಗೆ ಸಂಜೆ 4 ಗಂಟೆಯಿಂದ 6 ಗಂಟೆ ಗಂಟ ಓಪನ್ ಇರುತ್ತೆ. ಬರುವಂತಹ ಭಕ್ತಾದಿಗಳಲ್ಲಿ ವಿನಂತಿ, ಪ್ಲಾಸ್ಟಿಕ್ ಮತ್ತು ಇತರ ಕಸಗಳನ್ನು ಬುಟ್ಟಿಯಲ್ಲಿ ಹಾಕಬೇಕು. ಸುತ್ತಮುತ್ತ ಫುಲ್ಲು ನೀಟ್ನೆಸ್ ಆಗಿ ಇಟ್ಕೊಂಡಿದ್ದಾರೆ. ನನಗಂತೂ ತುಂಬಾ ಖುಷಿಯಾಗಿದೆ. ಅಲ್ಲಿಂದ ನಾನು ಮತ್ತೆ ನೆಕ್ಸ್ಟು ಹೊರಟಿದ್ದು ಈ ಜಾಗಕ್ಕೆ.
ನೋಡಿದ್ರಲ್ಲ ಗಣಪತಿ ವೈಬ್ಸು. ಅಲ್ಲಿಂದ ನಾನು ನೆಕ್ಸ್ಟು ಹೊರಟಿದ್ದೆ ನನ್ನ ಗುರುಗಳು ಸ್ವಾಮಿ ಶರಣಮಯ್ಯಪ್ಪ. ಇಲ್ಲೋಗಿ ನಾನು ಅರ್ಚನೆ ಮಾಡಿಸ್ಕೊಂಡು, ಅಲ್ಲಿನ ಅರ್ಚಕರನ್ನು ಮಾತಾಡಿಸ್ಕೊಂಡು, ಅಲ್ಲಿರೋ ಪಾಸಿಟಿವ್ ವೈಬ್ಸ್ನ ತೊಗೊಂಡು, ಅಲ್ಲೇ 5 ನಿಮಿಷ ಧ್ಯಾನ ಮಾಡಿಕೊಂಡು ಅಲ್ಲಿಂದ ನಾನು ವಾಪಸ್ ಹೊರಟಿದ್ದೆ ನಮ್ಮ ಮೈಸೂರಿಗೆ. ನಿಮ್ಮೆಲ್ಲರಿಗೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅನೇಕ ಹಿಸ್ಟೋರಿಕಲ್ ಪ್ಲೇಸಸ್ ಹಾಗೆ ಪುರಾತನವಾದ ಹಳೆಯ ದೇವಸ್ಥಾನಗಳ ಬಗ್ಗೆ ಕೂಡ ಮಾಹಿತಿ ಖಂಡಿತ ಕೊಟ್ಟೇ ಕೊಡ್ತೀನಿ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.